ಹಾಂ ಹಾಂ ಒಂದು ನಿಮಿಷ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಈ ವಿಡಿಯೋನ ದಯವಿಟ್ಟು ಪೂರ್ತಿ ನೋಡಿ. ಮನೆ ಕಟ್ಟೋದನ್ನು ನೈಂಟಿ ಪರ್ಸೆಂಟು ನಿಲ್ಲಿಸ್ಬಿಟ್ಟವ್ರೆ. ಯಾಕೆ ಅಂತ ಅಂದರೆ ಕಾರಣ ಹತ್ತಾರು ಇರ್ಬೋದು. ಒಂದು ದೊಡ್ಡ ಸೈಟನ್ನು ಎರಡು ಭಾಗ ಮಾಡೋಕ್ಕಾಗ್ತಾಯಿಲ್ಲ, ಬೈಫರ್ಕೇಷನ್ ಆಗ್ತಾಯಿಲ್ಲ, ಜೊತೆಗೆ ಮನೆ ಕಟ್ಟೋಕ್ಕೆ ಹೋದರೆ ಕರೆಂಟ್ ಸಿಗ್ತಾಯಿಲ್ಲ. ಈ ಥರ ಕಾರಣಗಳು ಹತ್ತಾರಿವೆ. ಆದರೆ ಈ ಥರ ರೂಲ್ಸ್ ಮಾಡಿರೋದನ್ನು ತಪ್ಪು ಅಂತ ನಾನು ಖಂಡಿತ ಹೇಳಲ್ಲ. ಯಾಕೆ ಅಂತಂದರೆ ಈ ರೂಲ್ಸನ್ನು ನೀವು ಇಪ್ಪತ್ತೈದು ವರ್ಷಗಳ ಹಿಂದೆ ತಂದಿದ್ರೆ ಇದರ ಮಜಾನೇ ಬೇರೆ ಇತ್ತು. ಬೆಂಗಳೂರೇ ಸ್ವರ್ಗದ ಥರ ಆಗ್ಬಿಟ್ಟಿರೋದು, ಎಲ್ಲ ನೀಟಾಗಿರೋದು ಬೆಂಗಳೂರು. ಹಾಗಾದರೆ ಬನ್ನಿ ಇವಾಗ ಮನೆ ಬಗ್ಗೆ ಮಾತಾಡೋಣ. ಈಗ ನಾನು ತೋರಿಸ್ತಾ ಇರುವಂಥ ಮನೆ ಟ್ವೆಂಟಿ ಬೈ ತರ್ಟಿ ತ್ರೀ, ಅಂದರೆ ಇಪ್ಪತ್ತಕ್ಕೆ ಮೂವತ್ತ್ಮೂರು ಡೈಮೆನ್ಷನ್ ಇದು. ಇದರಲ್ಲಿ ಗ್ರೌಂಡು ಫಸ್ಟು ಕಟ್ಟಿದ್ದಾರೆ. ವೆಸ್ಟ್ ಫೇಸ್ ಬರುತ್ತೆ, ನಾರ್ತ್ಗೆ ಡೋರ್ ಬರುತ್ತೆ. ಇದರ ಖಾತಾ ಬಂದು B B M P E ಖಾತಾ ಬರುತ್ತೆ. ಇದು ಬಿ ಖಾತಾ, ಆದರೆ ಈ ಖಾತಾ ಮಾಡಿಸಿದ್ದಾರೆ ಇದನ್ನು. ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಬಿಡಿ. ನೋಡಿ, ಸಂಪು ಎದುರುಗಡೆ ಕಾಣಿಸ್ತಾ ಇದೆ ನಿಮಗೆ. ಮನೆಯ ಹಿಂಭಾಗಕ್ಕೆ ಹೋಗುವಂಥ ಇದು ಗೇಟ್, ಇದು ಅಂದರೆ ಸೇಫ್ಟಿ ಗೇಟ್ ಮಾಡಿದ್ದಾರೆ ಹಿಂಭಾಗದಲ್ಲಿ. ಬನ್ನಿ ಹಾಗಾದರೆ ಇವಾಗ ಗ್ರೌಂಡ್ ಫ್ಲೋರಲ್ಲಿರುವಂಥ ಸಿಂಗಲ್ ಬೆಡ್ರೂಮ್ ಮನೆ ನೋಡೋಣ. ಇವಾಗ ಇದು ಗ್ರೌಂಡ್ ಫ್ಲೋರಲ್ಲಿರುವಂಥ ಸಿಂಗಲ್ ಬೆಡ್ರೂಮ್ ಮನೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಇವಾಗ ಗ್ರೌಂಡ್ ಫ್ಲೋರ್ ನೋಡಿದ್ವಲ್ಲ, ಇವಾಗ ನೋಡಿ ಇನ್ನೊಂದ್ಸಲ ಪಾರ್ಕಿಂಗ್ ನೋಡ್ಕೊಳ್ಳಿ. ಬನ್ನಿ ಹಾಗಾದರೆ ಇವಾಗ ಫಸ್ಟ್ ಫ್ಲೋರ್ ನೋಡೋಕೆ ಹೋಗೋಣ. ಇದು ಫಸ್ಟ್ ಫ್ಲೋರಲ್ಲೂ ಅಷ್ಟೇ ಡಬಲ್ ಬೆಡ್ರೂಮ್ ಇದೆ, ಮತ್ತು ಡೋರ್ ಕೂಡ ನಾರ್ತ್ಗಿದೆ. ನೋಡಿ, ಪ್ಯಾಸೇಜ್ ಕೂಡ ಅಷ್ಟೇ ನಾಲ್ಕೈದು ಅಡಿ ಬಿಟ್ಟಿದ್ದಾರೆ, ಚೆನ್ನಾಗಿದೆ. ಬನ್ನಿ ಇವಾಗ ನಾರ್ತ್ ಡೋರಿಂದ ಎಂಟ್ರಿ ಆಗೋಣ ಒಳಗಡೆ.
First ಫ್ಲೋರಲ್ಲಿರುವಂಥ ಮನೆನ ನೀವು ನೋಡ್ತಾ ಇದ್ದೀರಾ. ಡಬಲ್ ಬೆಡ್ರೂಮ್ ಇದೆ ಇದರಲ್ಲಿ. ಈ ಮನೆ ರೇಟನ್ನು ಎಂಬತ್ತೈದು ಲಕ್ಷ ಹೇಳ್ತಾರೆ ಓನರು. ನೀವು ಕಾಲ್ ಮಾಡಿ ಮಾತಾಡ್ಕೋಬೋದು ಅವ್ರ ಹತ್ರ. ಈ ಮನೆಯ ಅಡ್ರೆಸ್ ಎಲ್ಲಿದೆ ಅಂತಂದರೆ ಇದು ಮಾಗಡಿ ರೋಡು ಡಿ ಗ್ರೂಪ್ ಹತ್ರ, ಚಕ್ರನಗರದ ಹತ್ರ ಇರುವಂಥ ಮನೆ ಇದು. ಈಗ ಹಾಲ್ ನೋಡ್ತಾ ಇದ್ದೀರಲ್ಲ ನೋಡಿ, ಲಿವಿಂಗ್ ಏರಿಯಾ ತುಂಬ ಚೆನ್ನಾಗಿದೆ ನೋಡಿ. ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಇದು ಟಾಯ್ಲೆಟ್, ಇದು ಬಾತ್ರೂಮು. ಇದು ಹಾಲ್ಗೆ ಅಟ್ಯಾಚ್ ಆಗಿರುವಂಥ ಬಾತ್ರೂಮ್ ಇದು, ಟಾಯ್ಲೆಟು. ಮತ್ತು ರೂಮ್ಗೂ ಒಂದು ಅಟ್ಯಾಚ್ ಆಗಿದೆ. ಎರಡು ಟಾಯ್ಲೆಟ್ ಇದೆ ಇದರಲ್ಲಿ, ಎರಡು ಬೆಡ್ರೂಮು, ಎರಡು ಟಾಯ್ಲೆಟು. ಬನ್ನಿ, ಇದು ಮಾಸ್ಟರ್ ಬೆಡ್ರೂಮ್ ಇದು. ಇದಕ್ಕೆ ನಿಮಗೆ ಟಾಯ್ಲೆಟ್ ಅಟ್ಯಾಚ್ ಆಗಿದೆ. ಇದಕ್ಕೆ ಎಲ್ಲ ವಾರ್ಡ್ರೂಪ್ ಎಲ್ಲ ಮಾಡಿದ್ದಾರೆ. ಇಂಟೀರಿಯರ್ ವರ್ಕ್ ಎಲ್ಲ ಯಾವುದು ಪೆಂಡಿಂಗ್ ಇಲ್ಲ. ರೆಡಿ ಫಾರ್ ರಿಜಿಸ್ಟ್ರ್ ಇದು. ಫ್ಲೋರಿಂಗ್ಗೆ ಗ್ರ್ಯಾನೈಟು ಅಷ್ಟೇ, ಒಂದು ಒಳ್ಳೆ ಗ್ರ್ಯಾನೈಟ್ ಹಾಕಿದ್ದಾರೆ ನೋಡಿ. ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಇದು ಅಟ್ಯಾಚ್ ಆಗಿರುವಂಥದ್ದು ರೂಮ್ಗೆ. ಇದು ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಆಗಿದೆ. ಇದು ಚಿಕ್ಕದಾಗಿ ಒಂದು ಟಾಯ್ಲೆಟ್ ಮಾಡಿದ್ದಾರೆ ನೋಡಿ, ಮಿರರ್ ಇದು. ಬನ್ನಿ ಹಾಗಾದರೆ ಇವಾಗ ಟೆರೆಸ್ಗೆ ಹೋಗೋಣ. ಟಾಪಲ್ಲಿ ಏನಿದೆ ನೋಡೋಣ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಮಾಡಿರ್ತಾರೆ ಮಾಮೂಲಿ, ಅದು ಅದೇನು ವಿಶೇಷ ಏನಿಲ್ಲ ನೋಡಿ. ಎದುರುಗಡೆ ಕಾಣಿಸ್ತಾ ಇದೆ. ಮತ್ತು ಬಟ್ಟೆ ಒಗೆಯೋಕ್ಕೆ ಕೂಡ ಕಲ್ಲು ಹಾಕಿದ್ದಾರೆ. ನಿಮ್ಮ ಹತ್ರ ವಾಷಿಂಗ್ ಮಿಷಿನ್ ಇಲ್ಲ ಅಂದರೆ ಇಲ್ಲಿ ಬಟ್ಟೆ ಒಕ್ಕೋಬೋದು. ಮತ್ತು ಟ್ಯಾಂಕ್ ಕೂಡ ಇಟ್ಟಿದ್ದಾರೆ. ಎಲ್ಲ ರೆಡಿ ಇದೆ. Okay friends, bye, take care.